ಓ ಸರೋಜಾ ಬೀಬಿ, ಇವತ್ತು ಓಟು ಐತಿ ಅಲ್ಲ, ಮತ್ತೆ ನಮ್ದಕ್ಕೆ ನಾವು ಹೋಗಿ ಹಾಕಿ ಬರ್ತೇವೆ, ನಿಮ್ದಕ್ಕೆ ಬರ್ತೀರಾ ಇಲ್ಲ? ಅಯ್ಯೋ ಅದೇನು ಬಾಬಿ, ಬರ್ತೀವಿ. ಇವತ್ತು ನಮ್ದು ಮತ ಹಾಕೋದು ನಮ್ಮ ಅಧಿಕಾರ ಐತೆ. ಅವ್ನು ಯಾವನೋ ಗೆಲ್ತಾನೋ ಬಿಡ್ತಾನೋ ನಮ್ಗೆ ಗೊತ್ತಿಲ್ಲ. ದುಡ್ಡು ಕೊಟ್ಟಾರ ನಾವು ಹಾಕಿ ಬರೋಣ ಅಷ್ಟೇ. ಯಾರಿಗೋ ಒಬ್ಬಿಗೆ ಹಾಕಿ ಬಂದ್ಬಿಡೋಣ ಬಿಡು, ಮತ್ತೆ ಒಂದ್ ಕೆಲಸ ಬಗೆಹರಿದು ಹೋಗ್ತತೆ. ಆಯ್ತು ಬೀಬಿ, ಹೋಗೋನು ತಡಿ. ಲಕ್ಷ್ಮಿ ಬರ್ತತೇನೋ ಕೇಳೋಣ. ನಮ್ದಕ್ಕೆ ಹೋಗ್ತೀವಿ, ಅದಕ್ಕೆ ಬರ್ತತೋ ಇಲ್ಲೋ ಅಂತ ಸ್ವಲ್ಪ ಕೇಳಿ ಹೋಗೋಣ, ಏನಂತೀಯ? ಓ ಲಕ್ಷ್ಮಿ ದೀದಿ, ಎಲ್ಲಿದೀಯಾ? ಹಾ ಬಂದೆ ಬಂದೆ. ಆದ್ರೂ ಕೂಡ ಇಬ್ರೇ ಜೊತೆಗೆ ಹೊಂಟ್ಬಿಟ್ರಲ್ಲ, ನನ್ನ ಬಿಟ್ಟ ಬಿಟ್ರಲ್ಲ. ಹೌದಲ್ಲ ಮತ್ತೆ? ಹೌದಳ, ಸರಿ ಅನ್ಸ್ಕೊಂಬಿಟ್ರಿ ಬಿಡು. ಇಬ್ರು ಜೊತೆ ಆಗ್ಬಿಟ್ರಿ, ಈ ಲಕ್ಷ್ಮಿನ್ ಬಿಟ್ಬಿಟ್ರಿ, ಹೌದಲ್ಲ? ಅಯ್ಯೋ ಲಕ್ಷ್ಮೀ ದೀದಿ, ನಮ್ದಕ್ಕೆ ನೀವು ಯಾಕೆ ಹಂಗ ಅನ್ಕೊಂತೀರಾ? ನಾನು ಹೇಳ್ತಿದ್ದೀನಲ್ಲ, ಎಲೆಕ್ಷನ್ ಹಾಕಕ್ಕೆ ಅಂತ ಹೊಂಟಿದ್ವಾ. ನಾನು ಹಂಗೆ ಸುಜಾತ ದೀದಿ ಕಂಡ್ಲು, ಬಾ ದೀದಿ ಓಟು ಹಾಕೋಣ ಅಂತ ಹೇಳಿದೆ. ಅದು ನಮ್ದಕ್ಕೆ ಬರೋಕ್ಕೆ ರೆಡಿ ಆಯ್ತು, ಅದಕ್ಕೆ ನಾನು ನಿಮ್ದಕ್ಕೆ ಕರೆದೆ. ಅಯ್ಯೋ ಲಕ್ಷ್ಮಿ ಅಕ್ಕ, ನೀನ್ ಯಾಕೆ ಈ ತರ ತಲೆ ಕೆಡ್ಸ್ಕೊಂತೀಯ? The Sabina ಬಂದ್ಲಾ, ಬಂದ್ ಕೂಡಲೇ ನಾನು ಅಲ್ಲಿ ಕುತ್ಕೊಂಡಿದ್ದೆ. ಭಾರತಿ ಏನಮ್ಮ ಎಲೆಕ್ಷನ್ ಹಾಕಕ್ ಹೋಗೋಣ ಅಂದ್ಲು. ಸರಿ ಬಿಡು, ಹೊಂಟ ಹೊಂಟ ನಾನು ಹೊಂಟ ನಿಂದೆ ಅಂತೇಳಿ ರೆಡಿ ಆದ್ನಪ್ಪ ಅಷ್ಟೇ. ಒಂದೇ ಒಟ್ಟಾರ ಅಂದ್ಮೇಲೆ ನಾವೆಲ್ಲರೂ ಒಂದೇ ಅಲ್ಲ, ಬೇಜಾರ್ ಮಾಡ್ಕೋಬೇಡಕ್ಕ, ಹೋಗೋಣ ನಡೀರಿ. ಹಂಗೆ ಅಲ್ಲಿ ಹೋಗಿ ಸರಸ್ವತಿನ ಮತ್ತೆ ಚೆನ್ನಿ ಅಜ್ಜಿನ ಕಾಣೋಣ, ಅವ್ರು ಬರ್ತಾರೇನೋ ಕೇಳಿ ಬಂದ್ರೆ ಎಲ್ರು ಹೋಗಿ ಹಾಕಿ ಬರೋಣೇನ? ಓಹೋ ಹೋ ಚೆನ್ನಜ್ಜಿ, ಏನು ಟಿಫನ್ ಗಿಫನ್ ಆಯ್ತೇನೋ? ಎಲ್ಲ ಜಬರ್ದಸ್ತಾಗಿ ಹೊರಗೆ ಕುತ್ಕೊಂಡ್ಬಿಟ್ಟಾಳ ನೋಡ್ರೆ. ಕರಿಯೋಣ ಅಂದ್ರೆ ಹೊರಗೆ ಸಿಕ್ಬಿಟ್ಲು ಚೆನ್ನಜ್ಜಿ. ಏನ್ ತಗ ಸೊಸೆ ಚಂದ ಮಾಡಾಕ್ತಾಳ, ಕುತ್ಕೊಂಡ್ ತಿನ್ನದೆ. ಸುಖ ಪುರುಷಳು ನಮ್ ಚೆನ್ನಜ್ಜಿ, ಹೌದಿಲ್ಲ ಸಬೀನಾ? ಅಯ್ಯೋ ಅದೇನಿಲ್ಲ ಸುಜಾತ, ಏನಿರ್ತತಮ್ಮ, ಈ ನನ್ನ ಹಾಳಾದ ಸೊಸೆನ್ ಕಟ್ಕೊಂಡು ನನ್ ಬಾಳೆ ಹೇಳ್ಬಾರ್ದವ. ರಾಗಿ ನೋಡಕ್ ಬರಲ್ಲಂತೆ, ಇಷ್ಟು ಬಕೀಟ್ ತುಂಬಾ ತಂದಿಟ್ಟಾಳೆ ನನಗೆ, ಹಸನ್ ಮಾಡ ಹಸನ್ ಮಾಡಂತ. ಈ ವಯಸ್ಸಿನ ನನ್ನ ಕೈಲಿ ಏನಾಗುತ್ತೆ, ಕಣ್ಣು ಕಾಣೋದಿಲ್ಲೇನಿಲ್ಲ. ಈ ಹಳಾದ್ ಮುಂಡೆದಕ್ಕೆ ಹೇಳ್ತೀನಿ, ಕೇಳಿ ಸಾಯಾವಲ್ದು. ಅದ್ಯಾವ್ದೋ ಬಿಗ್ ಬಾಸ್ ಅಂತ ಇಟ್ಕೊಂಡ್ಬಿಡ್ತಾಳೆ, ಅದ್ಯಾವ್ದೋ ಟಿವಿ ಸೀರಿಯಲ್ಗಳು ಇಟ್ಕೊಂಡ್ಬಿಡ್ತಾಳೆ. ಇವಳು ಮುಂಡ ಮೋಸ್ಟ್ಲಿ ಸಾಕಾಗ್ಬಿಟ್ಟತ್ ನೋಡಿ ಸುಜಾತ. ನೋಡವ್ವ, ನಿಮ್ಮನೇಲನ್ನ ನೀವ್ ಹೆಂಗೋ ದೊಡ್ಡರದಿರಿ, ಹರಿದರದಿರಿ, ನನ್ನ ಕೈಲಿ ಏನಾಗುತ್ತಲೇ ಅವ್ವ. ಇವಳು ಮುಂಡೆಳ ಕಟ್ಕೊಂಡು ನನ್ನ ಮಗ ಪಡೋದಲ್ದ ನಾನು ಪಡಂಗಾಗೈತ್ ನೋಡು ಕಷ್ಟ. ನೋಡು, ಇಷ್ಟು ನೋಡೋದಾಗ್ತತೇನವ. ಸ್ವಲ್ಪ ರಾಗಿ ಹಸನ್ ಮಾಡಕ್ ಆಗ್ಲಿಲ್ರಿ ಏನ್ ಮಾಡ್ಬೇಕು ಕೇಳಲಿ. ಮುಂಜಾನೆ ಸ್ವಲ್ಪ ಚಪಾತಿ ಮಾಡವ ಅಂತಂದ್ರೆ ಸೆಗಣಿ ಬೆರಣಿ ತಟ್ಟಿದಂಗೆ ತಟ್ಟಿಬಿಟ್ಟಾಳೆ ಅವ್ವ. ಹೇಳಂಗಿಲ್ಲ ನೋಡ ಮಾತು, ನನಗಂತೂ ನಾಚಿಕೆ ಆಗ್ತತೆ ಇಂಥ ಸೊಸೆಲಿ ಇಟ್ಕೊಂಡಿನಲ್ಲ ಅಂತ. ಅಯ್ಯೋ ಚೆನ್ನಜ್ಜಿ, ಯಾಕಷ್ಟು ಬೇಜಾರ್ ಮಾಡ್ಕಂತೀಯ? ಇನ್ನ ಸಣ್ಣೋಳಲ್ಲ, ಹೇಳ್ಕೊಡು ಮತ್ತೆ ಹೇಳ್ಕೊಡ್ಬೇಕವ್ವ. ನೀನ್ ಹಿಂಗೆ ಹರ್ಷಾಡಿದ್ರೆ ಹೆಂಗವ? ನೀನ್ ಮೊದಲು ಸೊಸೆ ಆಗಿದ್ದಲ್ಲಮ್ಮ, ನೀನ್ ಹಿಂಗೆ ಕಲ್ತಿದ್ದೆ, ಕಲ್ತು ಹೇಳ್ಕೊಡ್ಬೇಕಮ್ಮ. ಕಲಿತಾರ, ನಿಧಾನ ಕಲಿತಾರ. ಇಷ್ಟು ಸಿಟ್ಟು ಮಾಡ್ಕೊಂಡ್ರಗಿನ ಹುಡುಗಿ ಹೆಂಗ ಕಲಿಬೇಕು ಹೇಳ? ಮೊದ್ಲೇ ಓದ್ಕೊಂಡಿರೋ ಹುಡುಗಿಯವ್ವ. ನೀವೇನವ ಹೇಳ್ತ್ರಿ, ನಾನಲ್ಲೇನೋ ಬೇ ಅನ್ಭವಿಸೋದು, ನನ್ಗಂತೂ ಸಾಕು ಸಾಕೋಗೈತೆ. ಇರ್ಲಿ ಇರ್ಲಿ. ಇವಾಗ ಹೌದು, ನೀವ್ ಎಲ್ಲಿಗೆ ಹೊಂಟಿರಿ? ಮೂವರು ಗುಂಪು ಕಟ್ಕೊಂಡು ಹೊಂಟಿರಲ್ಲ, ಏನ್ ಯಾರ ಮೇಲಾದ್ರೂ ಯುದ್ಧ ಮಾಡಕ್ ಹೊಂಟಿರೇನ? ನೀವು ಮೂವರು ಸೇರ್ಬಿಟ್ರೆ ಆಯ್ತು, ಮೂರು ಒಲೆ ಗುಂಟು ಸೇರ್ದಂಗ ಮೂರ್ ಮನೆ ಆಳೆ. <laughs> ಅಲ್ಲ ಚೆನ್ನಜ್ಜಿ, ನಮ್ದಕ್ಕೆ ನಾವು ನಿನ್ನ ಒಬ್ಳೆ ಹಂಗೆ ಊಟ ಹಾಕಕ್ಕೆ ಹೋಗ್ತಾಳೆ ಅಂತ ನಮ್ದಕ್ಕೆ ಎಲ್ರು ನಾವು ನಿಮ್ದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದ್ರೆ ನೀನು ಹಿಂಗೆ ಪಟ್ಟನೆ ಹಿಂಗೆ ಅಂದ್ಬಿಡ್ಬೋದಾ? ಏ ನಮ್ಗೆ ತುಂಬಾ ಬೇಜಾರು ಆಗಿಬಿಟ್ಟತೆ ಬಿಡು ಅಜ್ಜಿ. ಇಂಥ ಮಾತಾ ಅನ್ನೋದು ನೀನು ಬೇಜಾರು ಮಾಡ್ಕೋಬೇಡ ಸಬೀನಾ. ಏನೋ ಕೋಡ ಮಾಡಿದ್ನಪ್ಪ, ಬಾರಿ ತಮಾಷೆ ಮಾಡಕ್ ಕೂಡ ಇಲ್ಲೇನೋ, ನಾವು ನಾವೆಲ್ಲರೂ ಒಂದೇ ಅಲ್ವಾ? ತಮಾಷೆ ಮಾಡ್ತೀನಿ ಬಿಡು. ನೀನಂತೂ ಈ ಕೆಟ್ಟ ಬಿಸ್ಲಾಗ ಅಲ್ಲೇ ಯಾಕೆ ನಿಂತೀರಿ? ಬರೀ ಒಳಗ ಸ್ವಲ್ಪ ಶರ್ಬತ್ ಮಾಡ್ಕೊಡ್ತೀನಿ, ಅಲ್ಲಲ್ಲ ಮಾಡಿಸ್ಕೊಡ್ತೀನಿ. ನನ್ನ ಸೊಸೆ ಕೂಡ ಭಾಳ ಚಂದ ಮಾಡ್ತಾಳ, ಬಾ ಒಳಗ್ ಬರ್ರಿ. ಏ ಸರಸ್ವತಿ, ಶರ್ಬತ್ ರೆಡಿ ಮಾಡು. ಅಬ್ಬಾ, ಹಾ ಶರ್ಬತ್ ಅಂತೆ ಬಾ. ಈ ಕೆಟ್ಟ ಬಿಸ್ಲಾಗ ಸ್ವಲ್ಪ ಶರ್ಬತ್ ಆದ್ರೂ ಕುಡಿದು ತಣ್ಣಗೆ ಹೋಗಿ ಊಟಕ್ಕೆ ಬರೋಣ. ಏನಂತೀರ ಸಬೀನಾ, ಲಕ್ಷ್ಮಿ? ಬರ್ರಿ ಬರ್ರಿ, ಚೆನ್ನಜ್ಜಿ ಶರ್ಬತ್ ಮಾಡಿ ಕುಡಿಸ್ತಾಳಂತ. ಯಾವಾಗ ಬರ್ಬೇಕು ಬರ್ರಿ ರೀ ಅವಕಾಶ. ಏ ಸರಸ್ವತಿ, ಸರಸ್ವತಿ, ಏನ್ ಮಾಡಕತ್ತಿಲೇ? ಬಾ ಸ್ವಲ್ಪ ಹೊರಗ, ನಮ್ಮ ಮನೆಗೆ ನನ್ ಗೆಳತೀರ್ ಬಂದಾರ, ಬೇಗ ಬೇಗ ಶರ್ಬತ್ ಮಾಡ್ಕೊಂಡ್ ತಗೊಂಡ್ ಬಾ. ಕೇಳಿಸ್ತೇನ ನಿನಗ? ಬೇಗ ಬಾರ್ ಬೇ. ಅಬ್ಬಾ, ಎತ್ತದೇನೋ ಕಟ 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 ತೊಟಗೇನು ಟಿವಿ ನೋಡಕ್ ಬಿಡವಲ್ತು, ಸ್ವಲ್ಪ ಸಿನಿಮಾ ನೋಡಕ್ಕೂ ಬಿಡವಲ್ತು. ನನ್ ಕರ್ಮ, ನನ್ ದಣೆ ಬರ ಸರಿ ಇಲ್ಲ. ಈ ಮುದಿಗಳಿಗೆ ಏನ್ ಇಪ್ಪತ್ನಾಲ್ಕು ಗಂಟೆ ಅದು ಬೇಕು ಇದು ಬೇಕು ಅಲ್ಲ. ಈ ವಯಸ್ಸಿಗೆ ಈಕಿ ಫ್ರೆಂಡ್ಸ್ಗಳು ಬೇಕೇನೋ ಮತ್ತೆ? ಅವು ಎಂತವೋ ಈಗಿನ ಜೊತೆ ಗಟ್ಟಿದವು. ಏ ನಿಮ್ ಬಿಸ್ಲಾಗ ಸ್ವಲ್ಪ ನೆಮ್ಮದಿಯಾಗಿ ಕೂಡಕ್ಕೂ ಬಿಡವಲ್ವು. ಹಾ ಅತ್ತೆ ಬರ್ತೀನಿ, ಎಲ್ಲ ನನ್ ಕರ್ಮ. ಹಾ ಅತ್ತೆ ಹೇಳ್ರಿ, ಕಂದಿದ್ರಲ್ಲ, ಏನಷ್ಟು ಜೋರಾಗಿ ಚೀರಕತ್ತೀರಿ? ನನ್ಗೇನ್ ಕಿವುಡಂತ ಮಾಡಿದ್ರೇನು? ನಿಧಾನಕ್ಕೆ ಕರೆದ್ರಾಯ್ತಪ್ಪ, ಬರ್ತೀನಿ. ಅಯ್ಯೋ ನನ್ ಪ್ರಾರಬ್ಧವೇ ಸಾಕಾಗ್ಬಿಟ್ಟತ್ ಕಣೆ. ನಾನು ಆಗ್ಲೇ ಕೂಗಿ ಹೇಳ್ತಾ ಇದ್ದೀನಲ್ಲ, ನನ್ನ ಸ್ನೇಹಿತರು ಬಂದಿದ್ದಾರೆ, ನಮ್ಮ ಒಟ್ಟಾರದ ಹೆಣ್ಮಕ್ಳು, ಸ್ವಲ್ಪ ತಣ್ಣಗ್ ಶರ್ಬತ್ ಮಾಡ್ಕೊಂಬ ಹೋಗು, ಮತ್ತೇನು ಅಂತ ಕೇಳಕ್ ಬಂದತೆ ದ್ರಾಬೆ ಮುಂಡೆದು. ಅಲ್ರಿ ಅತ್ತೆರ, ಅದನ್ನ ಸ್ವಲ್ಪ ಮೆತ್ತಗೆ ಹೇಳಕ್ಕಾಗಲ್ಲೇನ್ರಿ ನಿಮ್ ಕೈಲಿ? ನಾನೇನ್ ತರಲ್ಲ ಅಂದಿದ್ನೇನು ನಿಮ್ ಫ್ರೆಂಡ್ಸಿಗೆಲ್ಲ ಶರ್ಬತ್? ತರ್ತೀನಿ ಬಿಡ್ರಿ, ಅದನ್ನ ಸ್ವಲ್ಪ ಮೆತ್ತಗೆ ಹೇಳ್ರಿ. ಎಲ್ಲರ ಎದುರಿಗೆ ಏನ್ ನನ್ ಮರ್ಯಾದೆ ಕಳಿಯಕ್ ಹೊಂಟಿರಲ್ಲ ನೀವು. ನಾನೇನಾದ್ರೂ ನಿಮ್ಮದಂಗೆ ಮರ್ಯಾದೆ ಊರೊರಗೆಲ್ಲ ಆಚೆ ಹಾಕಿನೇನ್ರಿ? ನೀವ್ ಹಿಂಗೆ ಮಾತಾಡಿದ್ರೆ ನಾನ್ ಮೆತ್ತ ಕೂರಲ್ಲ ನೋಡ್ರಿ. ಶರ್ಬತ್ ತಾನೇ ಮಾಡ್ಕೊಡ್ತೀನ್ರಿ. ನೀವ್ ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ಸರಿ ಬರಲ್ಲ ನೋಡ್ರಿ. ಅಲ್ಲ ಚೆನ್ನಜ್ಜಿ, ಏನು ನಿನ್ ಸೊಸೆ ಸ್ವಲ್ಪನೂ ಮರ್ಯಾದೆನೆ ಕೊಡ್ತಾ ಇಲ್ಲಲ್ಲ ನಿನ್ಗೆ? ಅಲ್ಲ ಆಕಿನ ನಿನ್ ಮಗ ಸುಮ್ಮನೆ ಬಿಟ್ಟನೇನು? ತೆಗೆದ್ ಎರಡು ಬಿಟ್ರೆ ಸುಮ್ಮನೆ ಕುತ್ಕಂತಾಳ ಮೂಲೆಗೆ ಹೋಗಿ. ಏನ್ ಮೂರ್ಗೇಣ್ ಉದ್ದಿಲ್ಲ, ಎಷ್ಟು ಉರಿತಾಳಲ್ಲ ನಿನ್ ಸೊಸಿ. ನೀನ್ ಹೆಂಗಾಲಿ ಭಯ ಇಡ್ಬೇಕಾಗಿತ್ತಪ್ಪ, ಭಯ ಇಟ್ಟಿಲ್ಲ ಬಿಡು ನಿನ್ ಸೊಸಿಗೆ. ಏನ್ ಸಬೀನಾ, ಏನಂತೀಯ? ಇನ್ನೇನ್ ಅನ್ನೋದು, ನಮ್ದಕ್ಕೆ ಕೂಡ ಅದೇ ಅನ್ನೋದು. ಏ ಇರ್ಲಿ ಬಿಡ್ರೆ, ಪಾಪ ಚೆನ್ನಜ್ಜಿ ತುಂಬಾ ಬೇಜಾರಾಗ್ಬಿಟ್ಟಿದ್ದಾಳೆ. ಇರ್ಲಿ ಬಿಡಜ್ಜಿ, ಏನ್ ಮಾಡೋದು, ಯಾರ್ಯಾರ ಹಣೆ ಬರಕ್ಕೆ ಅವ್ರವ್ರೇ ಹೊಣೆ. ಸರಿ ಸರಿ, ಶರ್ಬತ್ ಇಲ್ಲದೆ ಇದ್ರು ಕೂಡ ಹೋಗೋಣ ಬಾಮ, ಹೊತ್ತಾಯ್ತು. ನನ್ ಗಂಡ ಮಕ್ಕಳು ನಮ್ಮ ಅತ್ತೆ ಎಲ್ಲ ಕಾಯ್ತಾ ಇರ್ತಾರೆ ನಮ್ಗೋಸ್ಕರ. ಬೇಗ ಓಟ್ ಹಾಕಿ ಮನೆಗೆ ಹೋಗೋಣ. ಲೇ ಸರ್ಸು, ಎಷ್ಟೊತ್ತೆ ಶರ್ಬತ್ ತರೋದು? ಇಲ್ಲೆಲ್ಲರ ಮುಂದೆ ನನ್ ಮರ್ಯಾದೆ ಕರಿಬೇಕಂತಿದ್ಯೇನೆ? ದರಿದ್ರದೋಳೆ, ಬೇಗ ತಗೊಂಬಾರೆ ಶರ್ಬತ್ತನ್ನ. ಬಬ್ಬ ಏನ್ರಿ ಅತ್ತೇರೆ ನಿಮ್ದು ಬಾರಿ ದರ್ಬಾರ ಮಾಡಕತ್ತೀರಿ? ಏನು ನಿಮ್ ಫ್ರೆಂಡ್ಸ್ ಮುಂದೆ ನಿನ್ ಕಾರ್ಬಾರ್ ತೋರ್ಸ್ಬೇಕು ಅನ್ಕೊಂಡಿರೇನು ನನ್ ಮುಂದೆ? ನೋಡ್ರಿ ಅತ್ತೇರೆ, ನಾನು ಆಗ್ಲೇ ಹೇಳಿನ್ರಿ, ನನಗೆ ಈ ತರ ಎಲ್ಲ ಕಾರ್ಬಾರ್ ನಡೆಯಲ್ಲ ನೋಡ್ರಿ. ನಾನು ಹಿಂಗಾಕ ಮಾಡಿದ್ರೆ ನಾನು ಹಂಗಾಸ್ಲಿಂದ ನನ್ನ ತವ್ರ ಮನೆಗೆ ಹೊಂಟೋಕ್ಕಿನಿ ನೋಡ್ರಿ. ಆಮೇಲೆ ನೀ ಉಂಟು ನಿಮ್ಮ ಮಗ ಉಂಟು, ಈಗ್ಲೇ ಹೇಳಿನಿ. ಅಲ್ಲ ರೀ, ಹೇಳ್ತಾ ಇದೀನಲ್ರಿ, ಶರ್ಬತ್ ಅಂದ್ರೆ ಠಂಗ್ ಅಂತ ಬರೋ ಟಿವಿಗೆ ಯಾಡ್ ಅನ್ಕೊಂಡಿರೇನ್ರಿ? ಶರ್ಬತ್ ಆಗ್ಬೇಕ್ರಿ, ಸ್ವಲ್ಪ ಸಕ್ಕರೆ ಕರಗಬೇಕು, ರಸ ಹಿಂಡಬೇಕು, ಕಲಸ್ಬೇಕು, ತರಬೇಕು. ಒಂದ್ ನಿಮಿಷ ಇರ್ರಿ, ಏನ್ ಮಿಷನ್ ಮಾಡಿರೇನು ನನ್ನ? ಬಾರಿ ಕಾರ್ಬಾರ್ ಮಾಡ್ಬೇಡ್ರಿ, ಹುಷಾರು ನೋಡ್ರಿ. ನಂಗ್ ಮತ್ತ ಕೋಪ ಬಂತಂದ್ರ ನಾನ್ ಬಿಟ್ಟು ಹೊಂಟೆ ನೋಡ್ರಿ, ಅರ್ಥ ಆಯ್ತೇನ? ತರ್ತೇನಿ ರೀ, ಇರಗಂಟ ತರಗಂಟ ಇರಕ್ ಹೇಳ್ರಿ ನಿಮ್ ಫ್ರೆಂಡ್ಸಿಗೆ. ನೀವು ಏನ್ ಅನ್ಕೋಬ್ಯಾಡ್ರಿ, ಆಕಿ ಬುದ್ಧಿ ಅಷ್ಟೇನೆ. ಆಯ್ತು ತರ್ತಾಳೆ ಅವಳು, ಹಂಗೆ ಸ್ವಲ್ಪ ಒಲ್ಟು, ಏನ್ ಬೇಜಾರ್ ಮಾಡ್ಕೋಬೇಡ್ರಿ ನೀವ್ ಯಾರು, ಕುತ್ಕೊಳ್ರಿ, ಆಯ್ತು ತರ್ತಾಳೆ. ಇಷ್ಟೇ, ಮತ್ತೆ ಏನ್ ಮಾಡ್ಬೇಕವ, ಇಷ್ಟೇ ನಮ್ದು. ಹಾತ್ ಹಾತ್ ಬಿಡ್ರಿ ಚೆನ್ನಜ್ಜಿ, ನಮ್ದಕ್ಕೆ ಎಲ್ಲ ಅರ್ಥ ಆಗುತ್ತೆ. ಆಯ್ತ್ ಆತ್ ಬಿಡ್ರಿ, ನಿಮ್ದಕ್ಕೆ ಏನ್ ಪರೇಶಾನ್ ಮಾಡ್ಕೋಬೇಡ್ರಿ. ಮತ್ತೆ ನೋಡ್ರಿ ಅತ್ತ್ಯಾರ, ನಾಲ್ಕು ಶರ್ಬತ್ ಲೋಟ ತಂದಿನ್ ನೋಡ್ರಿ, ತಲಾಕೊಂದ್ ಕುಡ್ದು ಹೊರಗ್ ಪೆಂಟಿ ಬಿಡ್ರಿ. ಮತ್ತೆ ನನಗೆ ಪದೇ ಪದೇ ತಲೆ ತಿನ್ಬೇಡ್ರಿ, ಅರ್ಥ ಆಯ್ತೇನೋ? ನಿಮ್ಗೆ ಎಲ್ರಿಗೂ ಹೇಳ್ತದೀನಿ ನಾನು, ನಮ್ಮ ಅತ್ತೆಗೆ ಅತ್ತೆಯವ್ರ ಫ್ರೆಂಡ್ಸು ಕೂಡ, ಅರ್ಥ ಆಯ್ತಾ? ಇರ್ಲಿ ಇರ್ಲಿ, ಏನ್ ಬೇಜಾರ್ ಮಾಡ್ಕೋಬೇಡ್ರಿ. ಆ ಮೂದೇವಿ ಗೊಡವೆನು, ನೀವೆಲ್ಲರೂ ಚಹಾ ಕುಡೀರಲ್ಲ, ಹೋಗೋಣ ಮತ್ತೆ ಬಿರಿ ಬಿರಿ ಹೋಗೋಣ. ಅಯ್ಯೋ ಅಯ್ಯೋ, ಈ ಬಿಸಿ ಬಿಸಿ ಮಾತುಗಳಾಗ ನನ್ನ ಶರ್ಬತ್ತನ್ ಕೂಡ ಚಾ ಅನ್ನಂಗಾತ್ ನೋಡು, ತಲೆ ಕೆಡಿಸ್ಬಿಡ್ತಾಳ ನನ್ನ ಸೊಸಿ. ಬೇಗ ಬೇಗ ಕುಡೀರಿ, ತಣ್ಣಗ ಹೋಗಿ ಬರೋಣ. ಹಾ ಹಾ ಚೆನ್ನಜ್ಜಿ, ಹೊಂಟುಮ್ ಹೊಂಟುಮ್, ಬೇಗ ಬೇಗ ಕುಡೀರಲ್ಲ, ಎಲ್ಲರೂ ಹೋಗೋಣ. ಈಕಿ ಸೊಸೆದೇ ಕತೆ ಆತು ಇವತ್ತೆಲ್ಲ. ಈಕಿದ ಬೆಳಗ್ಗಿಂದ ಸಂಜೆವರೆಗೂ ಕೇಳಿದ್ರು ಕೂಡ ಇವ್ರ ಕತೆ ಮುಗಿಯಂಗಿಲ್ಲ. ಆಕಿ ಮಾಡೋದು ಬಿಡಂಗಿಲ್ಲ, ಈಕಿ ಹೇಳು ಬಿಡಂಗಿಲ್ಲ. <laughs>
ಚೆನ್ನಜ್ಜಿಗೆ ಎಂಥ ಗತಿ ಬಂತು ನೋಡು ಪಾಪ. ಏನು ಆನಿ ಆನಿ ಥರ ಮೆರಿತಾ ಇದ್ಲು ಅವಾಗ, ಈಗ ಸೊಸೆ ಬಂದು ಇಲಿ ಇಲಿನ ಆಟ ಆಡಿಸ್ತಾರ ಆಟ ಆಡಿಸ್ತಿದ್ದಾಳಲ್ಲಜ್ಜಿ. ಇರ್ಲಿ ಬಿಡು, ನೀನೇನು ಬೇಜಾರು ಮಾಡ್ಕೋಬೇಡ. ನಾವು ಕೂಡ ಇದೆಲ್ಲ ನಡೀತು ಅಂತ ಯಾರ ಹತ್ರನೂ ಹೇಳಲ್ಲ, ಸರಿನಾ? ಹೊಂಡುಮ್ ನಡಿ ಈಗ.
ಏ ಲಚ್ಚಿ, ಏನ್ ಚೆನ್ನಜ್ಜಿದಂದು ಹೇಳ್ತೀಯ? ಏನ್ ನಿಮ್ಮನೆ ನೀನ್ ಕಮ್ಮಿ ಇದೆಯೇನೆ ರಾಸ್ಲೀಲೆ? ಎಲ್ಲರ ಮನೆ ದೋಸೆನೂ ತೂತೆ ಬಿಡೆ. ಇರ್ಲಿ ಬರ್ರಿ ಹೋಗಮ್ಮ, ನಾವು ಕೂಡ ನಮ್ಮ ದೇಶಕ್ಕೆ ಒಂದ್ ಸ್ವಲ್ಪ ಮತದಾನ ಮಾಡಿ ಬರೋಣ. ಬರೇ ಮಾತಿನ ದಾನ ಆಯ್ತು ನಮ್ದು, ಸ್ವಲ್ಪ ಇವತ್ತು ಮತದಾನ ಮಾಡಿ ಬರೋಣ. ಏನಂತಿ ಸಬೀನಾ? ಹಾ ಹಾ ಸರಿಕೆ ಬೋಲ್ತೆ ತೂ, ಹೋಗೋಣ ನಡೀರಿ, ಬೇಗ ಮತ ಹಾಕಿ ಮನೆ ಸೇರ್ಕೊನುಮು.